ಒಟ್ಟು 5 ಉಪ್ಪರಿಗೆಗಳು ಇತ್ತು ಈ ಮನೆಗೆ.
ಉಪ್ಪರಿಗೆ
5 ಉಪ್ಪರಿಗೆಗಳು. 5 ಕಂಬಳದಲ್ಲಿ ಈ ನಮ್ಮ ಹಂದೇರ ಮನೆದು ಹೋರಿ ಅಂತಂತೇಳಿ ಅವರು ಹೋಗಿ ಆ ಕಂಬಳದ ಮನೆಯಲ್ಲಿ ಕಟ್ಟುವುದೆಲ್ಲಿ ಗೊತ್ತುಂಟಾ?
ಒಂದೇ ರೌಂಡ್ ಬಂದರೆ ಸಾಕು, ಜನ ಅಲ್ಲಿಂದ ಎದ್ದು ಓಡ್ಲಿಕ್ಕೆ ಶುರು ಮಾಡ್ತಾರೆ.
ಎದ್ದು ಬರ್ತಾರೆ ಅಲ್ಲಿಗೆ ಕಂಪ್ಲೀಟ್ Kambala ಮುಗೀತು ಅಂತ ಲೆಕ್ಕ.
Kambala ಮುಗೀತು, ಅಷ್ಟು ಹೆಸರು.
ಹಾಗೆ ಅಷ್ಟು ಗ್ರೇಡ್ ಇತ್ತು ಅದು. ಇಡೀ 1 ಗಂಟೆ ಶೃಂಗಾರ ಮಾಡಲಿಕ್ಕೆ ಬೇಕಾದ ಬೇರೆ ಬೇರೆ ಎಲ್ಲ ಇದೆ ಅದಕ್ಕೆ. ಆ ಕಾಲದಲ್ಲಿ 5 ಉಪ್ಪರಿಗೆ ಇತ್ತು ಇದಕ್ಕೆ.
ಹಾಂ,
5.
5 ಉಪ್ಪರಿಗೆ.
ಹ್ಞೂ
ಇದು ಉಪ್ಪರಿಗೆ ಅಂದರೆ ಏನು ಗೊತ್ತಾಯ್ತಾ ನಿಮಗೆ? ಅದು ಮೇಲೆ
ಮೇಲೆ ಆಮೇಲೆ ಯಕ್ಷಗಾನಗಳಾದಾಗ ಕೂತು ನೋಡೋದಕ್ಕೆ ಅಂತ ಇದು ಮಾಡ್ಕೊಂಡು
ಉಪ್ಪರಿಗೆ ಅಂದರೆ ಅದಕ್ಕೆ ಹೇಳೋದು.
ಉಪ್ಪರಿಗೆ. ಹಾಂ, ಆ ಥರ 5 ಇತ್ತ ಇಲ್ಲಿ?
ಇಲ್ಲಿದೆಯಲ್ಲ ಮೇಯ್ನ್ ಒಂದು, 4 ಸೈಡಿಗೆ 4, ಮಧ್ಯೆ ಒಂದು.
ಹ್ಞೂ ಹ್ಞೂ ಹಾಂ, ಹಾಗೆ. ಹಾಂ,
ಈಗ ಉಪ್ಪರಿಗೆ ಅಂದರೆ ಇದು ನೋಡಿ, ಇದು ಉಪ್ಪರಿಗೆ. ಈಗ ಮೇಲೆ ನಿಂತು, ಈಗ ನೀವು ಸ್ಲ್ಯಾಬ್ ಮನೇಲಿ ಏನೇ ಇರ್ತದೆ, ಡಬಲ್ ಪೋರ್ಷನ್ ಇದ್ದಾಗ ಏನಂತಾರೆ ಅದಕ್ಕೆ? ಇದೀಗ ಸ್ಲ್ಯಾಬ್ ಮನೆಯೇ ಅಂದ್ಕೊಳ್ಳಿ, ಇದಿದೆಲ್ಲ ಈಗ ಸ್ಲ್ಯಾಬ್ ಮನೆಯೇ.
ಹ್ಞೂ
ಡೂಪ್ಲೆಕ್ಸ್.
ಹಾಂ ನೋಡಿ, ಅದೇ ಥರ ಇದು ಮಣ್ಣುಗೋಡೆನೆ, ಅಲ್ಲಿಂದ ಅಲ್ಲಿ ತಗ ಅಲ್ಲಿ ನೋಡ್ತಾರೆ.
ಹ್ಞೂ
ಈಗ ಎಲ್ಲ ವೀಕ್ಷಕರು, ಈಗ ಅವ್ರ ಮನೆಯವರು ಈಗ ಅಲ್ಲಿ ಯಕ್ಷಗಾನ ನೋಡಿದ್ರೆ ಇಲ್ಲೇ ಕೂತ್ಕೊಂಡು ನೋಡ್ತಾರೆ, ಬಾಲ್ಕನಿ ಟೈಪು
ಹ್ಞೂ
ಆ ಥರ ಎಲ್ಲ ಈಗ ಬಾಲ್ಕನಿನೇ. ಈಗ ನಿಮ್ಮ ಈ ಇದರಲ್ಲಿ ಈಗ ಕಟ್ಟುವ ಮನೆಗಳೆಲ್ಲ ಈ ಡೂಪ್ಲೆಕ್ಸು ಮತ್ತು ಏನಂತ ಬಾಲ್ಕನಿ ಅಂತೀರಲ್ಲ, ಆಗಿನ ಕಾಲದಲ್ಲಿ ಆ ಥರ, ಆ ಕಾಲದಲ್ಲಿ ಅದು ಆದಾಯ.
ಅದು ಆ ಕಾಲದಲ್ಲಿ ಯಜಮಾನ್ರ ಫ್ಯಾಮಿಲಿ ಕೂತ್ಕೊಂಡು ಗಾಳಿ ತಗೊಂಡು ಆರಾಮದಲ್ಲಿ ನೋಡೋದು.
ಫ್ಯಾಮಿಲಿ ಕುಂತು ಗಾಳಿ ತಗೊಳ್ಳೋದು ಸಂಜೆ ಹೊತ್ತು. ಆಗೇನಂದರೆ ಇಲ್ಲೆಲ್ಲ ಹೂವಿನ ಗಿಡಗಳು ಇರ್ತಿದ್ದು, ಅಂದರೆ ಇಲ್ಲಿ ಆಗಲೂ ಎಲ್ಲ ಗಾರ್ಡನ್ ಥರ ಎಲ್ಲ ಮಾಡ್ತಿದ್ರು. ಈಗ ಎಲ್ಲ ಇಲ್ಲ ಅಂತ ಬಿಟ್ಟರೆ ಈಗೆಲ್ಲ ತೋಟ ಮಾಡಿದ್ದಾರೆ, ಮನೆ ಎದುರು ಗದ್ದೆ,
ಆಮೇಲೆ ಈ ಕಡೆ ಒಂದು ರೂಮ್, ಆ ಕಡೆ ಒಂದು ರೂಮ್ ಇದೆ ಈಗ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಎರಡು ಅಷ್ಟೇ, 2 ರೂಮ್. ಆಮೇಲೆ ಆ ಕಡೆ ಉದ್ದ ಒಂದು ಹಾಲಿದೆ.
ಅಷ್ಟು ದೊಡ್ಡ ಇದಕ್ಕೆ ಫುಲ್ಲು,
ಇದು ಮೇಯ್ನ್ ಉಪ್ಪರಿಗೆ. ಒಂದು ಉಪ್ಪರಿಗೆ ಅಂತ ಹೇಳಿದ್ರೆ ಎಂತ ಅಂತಾರೆ ಅದಕ್ಕೆ? ಅಪ್ಸ್ಟೇರ್ಸ್ ಒಂದು ಇದು.
ಅಪ್ಸ್ಟೇರ್ಸ್
ಇದು ಫುಲ್ ಒಂದು. ಅದೇ ಥರ ನಾಲ್ಕಿದೆ, ನಾಲ್ಕು ಸೈಡೆ
ಆಮೇಲೆ ಆ ಕಡೆ ಹಿಂದೆ ಮನೆಯಲ್ಲಿ ಒಂದಿದೆ, ಮೇಯ್ನ್ ಇದೆ, ಹೆಂಗಸ್ರದ್ದು ಅಂತಪುರ ಅಂತ ಹೇಳಿದೆ ನಾನು, ಅದರಲ್ಲಿ ಒಂದಿದೆ, 2. ಆಮೇಲೆ ಇಲ್ಲಿ ಇನ್ನೊಂದು ಅವರು ಎರಡನೇ ಹೆಬ್ಬಾಗಿಲು ಮಾಡಿದಲ್ಲ, ಅದ್ರ ಮೇಲೆ ಒಂದಿದೆ, ಮೂರನೇದು. ಇದು ಮೂರಕ್ಕೂ ಮೆಟ್ಲು ಸ್ಟೆಪ್ಸ್ ಇದೆ, ಮೂರಕ್ಕೂ ಮಣ್ಣಿಂದ ಸ್ಟೆಪ್ಸ್ ಇದು ಮೂರಕ್ಕೂ. ಆಮೇಲೆ ಇನ್ನೆರಡಿದೆ. ಇನ್ನೆರಡು ಅಂತ ನಮ್ಮದು ಹಟ್ಟಿಯಲ್ಲಿ ಮೇಲಗಡೆ ಒಂದು ಉಪ್ಪರಿಗೆ ಇತ್ತು. ಆಮೇಲೆ ಅವ್ರದ್ದು ಈ ನರಸಿಂಹದೇವರದ್ದು ಒಂದು ಅಲ್ಲಿ ಒಂದು, ಅದಕ್ಕೆ ಎರಡಕ್ಕೂ ನಿಮ್ಮದು ಮರದ ಏಣಿ ಮೆಟ್ಲು ಅಗಲಗಲದ್ದು ಆ ಥರದ್ದು ಮೆಟ್ಲು.
ನರಸಿಂಹಂದರ್ದು ಆ ಕಾಲದಲ್ಲಿ ಮೆಟ್ಲು ಮಾಡಿ ಹತ್ತು
ಒಟ್ಟು 5
ಇದೇ ಥರ
ಉಪ್ಪರಿಗೆಗಳು.
ಉಪ್ಪರಿಗೆಗಳು ಇತ್ತು ಈ ಮನೆಗೆ.
ಉಪ್ಪರಿಗೆ
5 ಉಪ್ಪರಿಗೆಗಳು, 3 ಪಕ್ಕ ಉಪ್ಪರಿಗೆ ಇದ್ದ ಮೆಟ್ಲು, 2 ಇದ್ದ ಏಣಿ ಟೈಪಲ್ಲಿ ಆ ಥರದ್ದು.
ಎಲ್ಲ ಬಿದ್ದೋಗಿದೆ. ಅದು ಈಗ ನಿಮ್ಗೆ ಬಿದ್ದೋಗಿದ್ದು ಬೇಕಾದ್ರೆ ಹಿಂದಗಡೆಯಿಂದ. ಹ್ಞೂ
ಒಟ್ಟು ಎಷ್ಟು ಸೈಜ್ ಇತ್ತು ಸರ್ ಇದು ವಿಸ್ತೀರ್ಣ ಮನೆ?
ಅರ್ಧ ಎಕರೆ, 1 ಎಕರೆ.
ಹಾಂ, ಮನೆ ಒಂದು ಹೆಚ್ಚು ಕಮ್ಮಿ ಅರ್ಧ ಎಕರೆಲ್ಲಿದೆ ಮನೆ.
ಮನೆ ಒಂದು ಅರ್ಧ
ಹೌದು, ಅರ್ಧ ಎಕರೆ ಇದೆ.
ಫುಲ್ ಅರ್ಧ ಎಕರೆ ಮನೆ 50 ಸೆಂಟ್.
ಇದು ಅಲ್ಲಿಂದ ಸುರೋದು ಇಲ್ಲಿ, ಅಲ್ಲಿ ಮುಂದೆ, ಆ ಕಡೆ ಹಿಂದೆ, ಅಲ್ಲಿ ಹಿಂದ್ಗಡೆ ಹಟ್ಟಿ, ದೊಡ್ಡ ಹತ್ತಿ ಅದೆಲ್ಲ ಬಿದ್ದೋದ್ದು.
ಅದೆಲ್ಲ ಹೌದು, ಅದು ಹೌದು ಮನೆಯೇ. ಇದು ಬಿದ್ದೋಗಿದ್ದು ಮನೆಯೇ.
ಅದು ಅಂಗಳದ ಎಂಡಲ್ಲಿ ಹಟ್ಟಿ ಇತ್ತು ಅದು.
ಅದನ್ನು ತೋರಿಸಿ ದನ ಕೊಟ್ಟೆ,
ಹಟ್ಟಿ ಅಂತಂದ್ರೆ ಅದೇನು
ಹಸುಗಳದ್ದು.
ದನಗಳು ಸಾಕೋದು.
ಹಸುಗಳದು.
ಹಾಂ, 100 ಚೀಲ ಹಸುಗಳಿತ್ತು ಅದು, ಅಷ್ಟು ದೊಡ್ಡದಿತ್ತು.
ಹಾಂ, ಮತ್ತು ಕೋಣಗಳು, ಮತ್ತು ಕಂಬಳದ ಕೋಣಕ್ಕೆ ಒಂದಿತ್ತು.
ಕೋಣ, ಕಂಬಳದ ಕೋಣ, Kambala ಹೋಗ್ತಾ 5 Kambala ಹೋಗ್ತಾ ಇತ್ತು ಆವಾಗ. ಮಣೂರು, ಎಡ್ತಾಡಿ, ಕೊರ್ಗಿ, ವಂಡಾರು, ಇನ್ನೊಂದು ಯಾವುದು, 5 5 5 5
ಒಂಡಾರು, ಕೊರ್ಗಿ, ಮಣೂರು, ಎಡ್ತಾಡಿ, ಮತ್ತೊಂದು ಯಾವುದಿತ್ತು ಮಾರ್ರೆ.
ಎಡ್ತಾಡಿ, ಇನ್ನೊಂದು ಯಾವುದತ್ತು ಗೊತ್ತಿಲ್ಲ.
ಹಾಂ,
5 5 5 ಕಂಬಳದಲ್ಲಿ ಈ ನಮ್ಮ ಹಂದೇರ್ ಮನೆದು ಹೋರಿ ಅಂತಂತೇಳಿ ಅವರು ಹೋಗಿ ಆ ಕಂಬಳದ ಮನೆಯಲ್ಲಿ ಕಟ್ಟುವುದೆಲ್ಲಿ ಗೊತ್ತುಂಟಾ?
ಅವ್ರ ಮನೆ ಹೆಬ್ಬಾಗ್ಲಿಗೆ ಇದೇ ಥರ ಹೆಬ್ಬಾಗ್ಲಿರುತ್ತೆ, ಬೇರೆ ಯಾವುದು ಕಟ್ಟಲಿಕ್ಕೆ ಅವಕಾಶ ಇಲ್ಲ.
ಈ ಹೆಬ್ಬಾಗಲ ಕಂಬ ಇದೆಯಲ್ಲ, ಅದಕ್ಕೆ ಹೋಗಿ ಕಟ್ಟೋದು. ಮೇಯ್ನ್ ಕಂಬ ಇದೆಯಲ್ಲ ಹೆಬ್ಬಾಗಲು, ಅದಕ್ಕೆ ಹೋಗಿ ಕಟ್ಟೋದು ಅದನ್ನ ಹೋರಿನ. ಯಾಕಂದರೆ ಅದು ಮರ್ಯಾದೆ ಅದು.
ಬೇರೆ ಕಡೆ ಎಲ್ಲರದ್ದು ಕೋಣ ಹೋದರೆ ಬೇರೆ ಬೇರೆ ಕಡೆ ಕಟ್ಟಬೇಕು.
ಅವರು ಆ ಹೆಬ್ಬಾಗ ಕಂಬಕ್ಕೆ ಬೇರೆ ಹೋರಿ ಕಟ್ಟಲಿಕ್ಕಿಲ್ಲ, ಇವರು ಹೋಗಿ ಆ ಹೆಬ್ಬಾಗಲ ಕಂಬಕ್ಕೆ ಕಟ್ಟಿ ಅಲ್ಲಿ ಅದಕ್ಕೆ ರಾಜೋಪಚಾರ ಆಗ್ತದೆ.
ಅವರು ಜಾಗ ಮಾಡಿದಲ್ಲಿ
ಅದು ಬಂದದ್ದು ಅದು ಒಂಥರ ಒಂದು ದೇವರು, ದೇವಸ್ಥಾನ ದೇವರು ಬಂದಾಗೆ ಅದನ್ನು ಮುಟ್ಟಿ ಇದು ಮಾಡಿ ನಮಸ್ಕಾರ ಮಾಡಿ ಹೋಗೋರು ತುಂಬ ಜನ ಇದ್ದಾರೆ ಅಲ್ಲಿ. ನಿಮ್ಮ ಕಂಬಳದಲ್ಲಿ ನೋಡ್ಬೇಕು ನೀವು.
ಕಂಬಳದಲ್ಲಿ ಗೆದ್ದಿರೋ ಹೋರಿ ನೀವು ಹೇಳ್ತೀರ.
ಗೆದ್ದಿರೋದಿಲ್ಲ, ಗೆಲ್ಲಬೇಕಂತಿಲ್ಲ.
ಗೆದ್ದಿರೋ ಹೋರಿ ಇಲ್ಲ, ನಮ್ಮ ಹೋರಿ 5 ಕಂಬಳದಲ್ಲೂ Kambala ಹೋಗಿ ಸೀದಾ ಗದ್ದೆ ಓಡಿಸೋದಲ್ಲ, ಇವರು ಮೆರವಣಿಗೆ ತಗೊಂಡು ಹೋದಾದ್ಮೇಲೆ ಅದನ್ನು ಹೋಗಿ ಆ ಕಂಬಕ್ಕೆ ಹೋಗಿ ಕಟ್ಟಿ ಡ್ರೆಸ್ಸೆಲ್ಲ ಬಿಡಿಸಿ ಹೋರಿನ ಆ ಕೋಣನ್ನು ಒಂದು ಗಂಟೆ 1.5 ಗಂಟೆ ವಿಶ್ರಾಂತಿ ಬಿಡೋದು.
ಇಲ್ಲಿಂದ ಹೋಗ್ತೀವಿ ಮೆರವಣಿಗೆಯಲ್ಲಿ.
ಅದು ಆವಾಗೆಲ್ಲ ಟೆಂಪದೆಲ್ಲ ಹೋಗೋದಲ್ಲ, ಎಲ್ಲ ನಡ್ಕೊಂಡು ಹೋಗೋದು. ಹಾಂ, ಮಣೂರು ಕಂಬಳಕ್ಕೆ ಒಂದು ಒಪ್ಪತ್ತು ಬೇಕು, ಎಡ್ತಾಡಿ ಕಂಬಳಕ್ಕೆ ಒಂದು ಒಪ್ಪತ್ತು ಬೇಕು, ವಂಡಾರ್ ಕಂಬಳಕ್ಕೆಲ್ಲ ಮುಂಚಿನ ದಿನ ಹೋಗೋದು ಅವರು, ಕೊರಿ ಕಂಬಳಕ್ಕೆಲ್ಲ ಮುಂಚಿನ ದಿನ
ಮುಂಚಿನ ದಿವಸ ಹೋಗಿ ಅಲ್ಲಿ ಒಂದು ಇದಂತ ಸಿಗುತ್ತೆ, ಜಾನಿವಾರ ಕಟ್ಟೆ ಅಂತ. ಅಲ್ಲಿ ಒಂದು ದಿವಸ ರಾತ್ರಿ ಇದ್ದು ಅಲ್ಲಿಂದ
ಫಾಲ್ಟಾಗಿ. ಸೊ ಕೋಣ ಸುಸ್ತಾಗಿರುತ್ತೆ, ಜನ ಸುಸ್ತಾಗಿರುತ್ತಲ್ಲ.
ನಡೆದೋಗುದು.
ಇವರು ಮಧ್ಯಾಹ್ನ ಒಂದು 2 ಗಂಟೆಗೆ ರೀಚ್ ಆದರೆ Kambala ಶುರುವಾಗೋದು 4 ಗಂಟೆ ಮೇಲೆ. 2 ಗಂಟೆ ಆ ಕೋಣ ರೆಸ್ಟ್. ಅದು ರೆಸ್ಟ್ ಮಾಡೋ ಜಾಗ ಯಾವುದು ಅಂತ ಹೇಳಿದ್ರೆ ಆಯಾ ಓನರ್, ಅದೆಲ್ಲ ಬಣ್ಸ್ ಶೆಟ್ರ್ ಓನರ್ ಅಲ್ಲದು, ಅವರ ಮೇಯ್ನ್ ಹೆಬ್ಬಾಗಲ ಕಂಬ, ಆಚೆಗೊಂದು ಕೋಣ ಈಚೆಗೊಂದು ಕೋಣ, ಅದು ರೆಸ್ಟ್ ಅದು ಅಲ್ಲಿ.
ಅವ್ರ ಮನೆ ಇದಕ್ಕೆ ಕಟ್ಟಿ ಅವರು ಅದಕ್ಕೆ ಬಿಂದಿಯಲ್ಲಿ ನೀರು ತಂದು ಹಾಕಿ ಮೈ ತೊಳಸಿ, ಕೊಡಪಂದಲ್ಲಿ ನೀರು ತಂದು ಹಾಕಿ ಮೈ ತೊಳಸಿ ಅವಕ್ಕೆ ತಣ್ಣಗೆ ಮಾಡ್ತಾರೆ ಅವರೇ, ಮನೆಯವರೇ. ನಾವು ಹೋದವ್ರು ಏನು ಮಾಡ್ಬೇಕಂತಿಲ್ಲ, ಎಲ್ಲ ಅವರು
ಆಮೇಲೆ ಈ ಕೋಣನ್ನು ಬಿಡೋದು ಲಾಸ್ಟಿಗೆ, ಅದು ಫಸ್ಟ್ ಬಿಡಲಿಕ್ಕಿಲ್ಲ ಇವರು. ಯಾಕಂದರೆ ಇದು ಇವ್ರದ್ದು ಹಂದೇರ್ ಮನೆ ಹೋರಿ ಓಡಿ ಆದಮೇಲೆ ಮತ್ತೆ ಜನ ಯಾರು ಇರೋದಿಲ್ಲ ಅಲ್ಲಿ.
ಅಲ್ಲಿಂದ ಹೊರಟ್ಬಿಡ್ತಾರೆ
ಅದಕ್ಕೆ ಎಲ್ಲ ಓಡಿ ಆದಮೇಲೆ ಇವರು 5:30 ಗಂಟೆ ಮೇಲೆ ನಿಮ್ಮನ್ನು ನಮ್ಗೆ ಅಲ್ಲಿ ಬಿಡಲಿಕ್ಕೆ ಪರ್ಮಿಷನ್ ಸಿಗುತ್ತೆ ಇದನ್ನು
ಗದ್ದೆಗೆ ಇಳಿಸ್ಲಿಕ್ಕೆ.
ಹಾಂ ಗದ್ದೆ ಇಳಿಸ್ಲಿಕ್ಕೆ.
ಗದ್ದೆಗೆ ಇಳಿಸಿದ ನಂಕ್ಷ ಒಂದೇ ರೌಂಡ್ ಬಂದರೆ ಸಾಕು, ಜನ ಅಲ್ಲಿಂದ ಎದ್ದು ಓಡ್ಲಿಕ್ಕೆ ಶುರು ಮಾಡ್ತಾರೆ.
ಎದ್ದು ಬರ್ತಾರೆ ಅಲ್ಲಿಗೆ ಕಂಪ್ಲೀಟ್ Kambala ಮುಗೀತು ಅಂತ ಲೆಕ್ಕ.
Kambala ಮುಗೀತಂತ ಅಷ್ಟು ಹೆಸರು.
ಹಾಗೆ ಅಷ್ಟು ಗ್ರೇಡ್ ಇತ್ತು ಅದು. ಈಗ ಲಾಸ್ಟಲ್ಲಿ 2 Kambala ಇಟ್ಕೊಂಡಿದ್ರು ಇವರು, ಮಣೂರು ಮತ್ತು ಎಡ್ತಾಡಿ. ಈಗ 2 ವರ್ಷದಿಂದ ಹೋರಿ ಮಾರಿದ್ರೆ ಈಗಲೂ ಇಲ್ಲ, ಈಗ 2 ವರ್ಷದಿಂದ ಕೈದಾಗಿದೆ. ಲಾಸ್ಟ್ ಒಂದು 10-15 ವರ್ಷದಿಂದ 2 ಕಂಬಳನ ಇಟ್ಕೊಂಡಿದ್ದಾರೆ ಅವರು, ಹೋಗ್ತಾ ಇತ್ತು ಈ ಇದು ಈಗ ಇವರು ಸಾಕ್ತಿದ್ರು, ಈಗ ಮಾತಾಡಲ್ಲ, ಅವರು ಸಾಕ್ತಿದ್ರು.
ಈಗ ಮಾತಾಡಿದ್ರಲ್ಲ ಅವರು, ಅವ್ರದ್ದೇ ಯಜಮಾನಿಕೆ.
ಅವರಿಗೆ ಎರಡು Kambala.
ಅವರಿಗೆ ಸ್ವಲ್ಪ ಈಗ ವಿಚ್ಛೇದ ದೈವ
ಅದು Kambala ಅಂತ ಹೇಳಿದ್ರೆ ಅದು ಕಂಬಳದಿನ ಇದೆ ಹೋರಿ ನಮ್ಮ ಯಜಮಾನರದಲ್ಲ, ಎಲ್ಲ ಇಲ್ಲಿ ನಮ್ಮದು ಕೆಲಸ ಅವರು ಇಡೀ ಊರಿನವ್ರದ್ದು ಹೋರಿ ಅದು. ತಗೊಂಡು ಹೋಗೋದು, ಶೃಂಗಾರ ಮಾಡೋದು, ಸ್ನಾನ ಮಾಡಿಸಿ ತಗೊಂಡು ಹೋಗೋದು, ತಗೊಂಡು ಎಲ್ಲರೂ ನಾವು ನಮ್ಮ ಯಜಮಾನರ ಹೆಸರು ಮಾತ್ರ ಇರೋದು ಅಷ್ಟೇ.
ಎಲ್ಲ ಊರಿನವರೇ, ಎಲ್ಲ ಊರಿನವ್ರ ಹೆಸರು
ಅವರು ಅದನ್ನ ಟ್ರೀಟ್ ಮಾಡೋದು, ಅವ್ರ ಹೋರಿ ಟೈಪಲ್ಲಿ ಟ್ರೀಟ್ ಮಾಡೋದು ಅದು. ಆ ಥರದಲ್ಲಿ ಅವರಿಗೊಂದು ಹಬ್ಬ ಅದು.
ಹಬ್ಬ.
ಇಲ್ಲಿ ಬಂದು 400-500 ಜನ ಮಧ್ಯಾಹ್ನ ಊಟ ಎಲ್ಲ ಇರ್ತದೆ, 400 ಜನ ಊಟ ಮಾಡಿ ಈಗೆಲ್ಲ ಟೆಂಪಲ್ ತಗೊಂಡು ಹೋಗೋದು, ಬೆಂಡ್ ಗಿಂಡೆಲ್ಲ ತಗೊಂಬಂದು ಶೃಂಗಾರ.
ಈಗ ನಮಗೆಲ್ಲ, ನಾವೀಗ ಮನೆಯಿಂದ ಬಿಟ್ಟು ಇಲ್ಲಿ ಬರ್ತೀವಲ್ಲ,
ಅದು ಶೃಂಗಾರವೇ ಅದೊಂದು ಶೃಂಗಾರ. ಬೇಕಾದ್ರೆ ಫೋಟೋ ನನ್ನ ಹತ್ರ ನನ್ನ ಮೊಬೈಲ್ ಇದೆ, ಬೇಕಾದ್ರೆ ನಿಮಗೆ ಪಾಸ್ ಮಾಡ್ತೇನೆ. ಶೃಂಗಾರದ್ದೇ ಅದು ಇಡೀ ಒಂದು ಗಂಟೆ ಶೃಂಗಾರ ಮಾಡಲಿಕ್ಕೆ ಬೇಕಾದು. ಬೇರೆ ಬೇರೆ ಎಲ್ಲ ಇದೆ ಅದಕ್ಕೆ. ಕಾಲಿಂದ ರಿಬ್ಬನಿಂದ ಹಿಡಿದು ತಲೆ ಈ ಕೋಣದ ಕೊಂಬಿದೆಲ್ಲ ಅದಕ್ಕೂ ಒಂದು ಐಟಮ್ ಇದೆ, ಅಲ್ಲಿವರೆಗೂ ಶೃಂಗಾರ ಅದು.
ಕೊಂಬು ಎಲ್ಲ
ಅಷ್ಟು ಶೃಂಗಾರ ಮಾಡಿ ತಗೊಂಡು ಹೋಗೋದು ಅದನ್ನ.
ಅದು ಕೋಡ್ಬಿಟ್ಟೆ ಅಂತ, ಮತ್ತು ಬಾಸಿಂಗಕ್ಕೆ ಬಾಸಿಂಗ ಶೃಂಗಾರ ಬಾಸಿಂಗ ಅಂತ
ಅಲ್ಲಿ ಹೋಗಿ ಬಿಚ್ಚೋದು ಅದನ್ನ. ಕಂಬಳ ಗೆದ್ದೆ ಕಂಬಳದ ಮನೆ ಹೋಗಿ ಬಿಚ್ತಾರೆ ಅದನ್ನ, ಬಿಚ್ಚಿ ರೆಸ್ಟ್ ಆಗ್ತದೆ.
ಈಗೆಲ್ಲ ರೆಸ್ಲರ್ಸ್ ಎಲ್ಲ ಹೋಗ್ತಾರಲ್ಲ, ಅಂದ್ರೆ ಫೈಟಿಂಗಿಗೆ
ಆಮೇಲೆ ಆ ಥರ. ಹಾಂ, ಕಡೆಗೆ ಮತ್ತೆ ಪುನಃ ಕಂಬಳದ ಆಗ್ತದೆ. ಅಲ್ಲಿ ಮಲ್ಲಗದ್ದೆ ಅಂತ ಇರ್ತದೆ ಮೇಲ್ಗಡೆ, ಅಲ್ಲಿ ಪುನಃ ರೆಡಿ ಮಾಡಬೇಕು. ಅಲ್ಲಿ ರೆಡಿ ಮಾಡಬೇಕಾದ್ರೆ ಇದ್ರದ್ದೇ ಇದು ಪುನಃ ಐಟಮ್, ಇಷ್ಟು ಐಟಮ್ ಅದಕ್ಕೆ ಹಾಕ್ಬೇಕು.
ಹಾಕಿ ಮತ್ತು ಮೆರವಣಿಗೆಯಲ್ಲಿ ಬರೋದು.
ಮತ್ತು ಪುನಃ ಅದನ್ನು Kambala ಗದ್ದೆಯಲ್ಲಿ ಬಿಟ್ಟು ವಾಪಸ್ ಬರ್ತದೆ.
ವೈಭವನೇ ಬೇರೆ.
ಅದು ಬೇರೆ ಬೇರೆ, ಅದೊಂದು ಅದು ಊರ ಹಬ್ಬ ಅದು ಆ ಟೈಪಲ್ಲಿ. ಅದನ್ನು ಅವರು ಲಾಸ್ಟು 2 ವರ್ಷದವರೆಗೂ ಮೇಂಟೈನ್, 2 ಕಂಬಳದ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. 2 Kambala ಒಂದು ಈಗ 2 ವರ್ಷ ಒಂದು Kambala ಕಮ್ಮಿ ಅಂತಂದ್ರೆ ಒಂದು 55,000 ಖರ್ಚಿದೆ ಅವರಿಗೆ ಒಂದೊಂದು ಕಂಬಳಕ್ಕೆ.
ಈಗ 2 ವರ್ಷ ಮಾಡ್ತಾಯಿಲ್ಲ.
ಏನಿಲ್ಲ, ಅದು ಪ್ರೈಸ್ ಎಲ್ಲ ಮೆಡ್ಲಿಂದ, ಮೆಡ್ಲ್ ಕಂಬಳಲ್ಲಿ ಬೇರೆ. ಇದು ಖಾಲಿ ಅದೊಂದು ಮಾಡ್ಕೊಂಬಂದಿದ್ದು, ಅದನ್ನೊಂದು ಮುಂದುವರ್ಸ್ಬೇಕಂತೇಳಿ ಹಾಗೆ ಮೇನ್.
ಈಗ ನಮ್ಮಲ್ಲಿ ಕೋಣ ಸಾಕ್ತೀವಿ ಹೋದ್ವಲ್ಲ, ಅದಕ್ಕೆಲ್ಲ ಗ್ರೇಡ್ ಇಲ್ಲ, ಹಣ ಮತ್ತು ನಮಗೆ ಮೆಡ್ಲಿಗಾಗಿ. ಇದೆಲ್ಲ ಹಾಗಲ್ಲ,
ಇದು ಗ್ರೇಡ್, ಇದು ಒಂದೆರಡು ಮನೆ ಹೋರಿ ಅಂತೇಳಿ ಗ್ರೇಡ್ ಅದು.
ಇದು ಒಂದು ಹೆಸರು, ಮನೆತನ, ಪ್ರತಿಷ್ಠೆ.
ಹಾಂ ಅದು.